Hello friends, welcome to our channel. ಎಲ್ಲರೂ ಹೇಗಿದ್ದೀರಾ? ಇದು ಫ್ರೈಡೇ ಬ್ಲಾಗ್ ಆಗಿರುತ್ತೆ. ನಾನು ತುಂಬಾ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಎಲ್ಲ ಬ್ಯುಸಿ ಶೆಡ್ಯೂಲ್ ಆಗಿರೋದ್ರಿಂದ, ಅಂದ್ರೆ ಫಂಕ್ಷನ್ ಅಲ್ಲಿ ಇಲ್ಲಿ ಅಂತ ಓಡಾಡೋದ್ರಿಂದ ಬ್ಲಾಗ್ನ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಹಾಗಾಗಿ ನಾನು ಇವತ್ತು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಫ್ರೈಡೇ ಈವ್ನಿಂಗ್ ನಾನು ಇಲ್ಲಿ ಹೀರೆಕಾಯಿ ಪಲ್ಯನ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಅಮ್ಮ ಮಟನ್ ಕರಿ ಕೂಡ ಮಾಡಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ಹಸ್ಬೆಂಡು ಇವತ್ತು ಬರ್ತಾರೆ, ನಾವು ನಾಳೆ ರಿಟರ್ನ್ ಊರಿಗೆ ವಾಪಸ್ ಹೋಗ್ತಾ ಇದೀವಿ. ಹಾಲಿಡೇ ಎಲ್ಲ ಮುಗಿಸ್ಕೊಂಡು ಇನ್ನೇನು ನಮ್ಮ ಕೆಲಸಗಳು ಸ್ಟಾರ್ಟ್. ಹಾಗಾಗಿ ಅವರಿಗೋಸ್ಕರ ಅಂತ ಹೇಳಿ ಈಗ ನಾನು ತರಕಾರಿ ಪಲ್ಯನ ಮಾಡ್ಕೊಳ್ತಾ ಇದ್ದೀನಿ. ನಾನ್ ವೆಜ್ ಏನೇ ಇದ್ರು ಹಸ್ಬೆಂಡ್ಗೆ ತರಕಾರಿ ಅನ್ನೋದು ಇಂಪಾರ್ಟೆಂಟ್. ಹಾಗಾಗಿ ಹೀರೆಕಾಯಿ ಪಲ್ಯನ ಮಾಡ್ಕೊಳ್ತಾ ಇದ್ದೀನಿ. ಹೀರೆಕಾಯಿ ಪಲ್ಯನ ನಾನು ಸಿಂಪಲ್ ಆಗಿನೇ ಬೇಗನೆ ಮಾಡ್ಕೊಳ್ತಾ ಇದ್ದೀನಿ. ಆಲ್ರೆಡಿ ಪಾತ್ರೆಯನ್ನ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಅದಕ್ಕೆ ಎಣ್ಣೆನ ಸೇರಿಸಿ ಸಾಸಿವೆ ಕೂಡ ಹಾಕಿದ್ದೀನಿ. ಸಾಸಿವೆ ಸಿಡಿದ ನಂತರ ಇದಕ್ಕೆ ಕಟ್ ಮಾಡಿ ಇಟ್ಕೊಂಡಿರೋ ಈರುಳ್ಳಿ, ಹಸಿಮೆಣಸಿನಕಾಯಿ, ಹಾಗೆ ಒಂದೆರಡು ಬೆಳ್ಳುಳ್ಳಿ ಕೂಡ ನಾನು ಜಜ್ಜಿ ತಗೊಂಡಿದ್ದೀನಿ. ಇದ್ರ ಜೊತೆಗೆ ಕರಿಬೇವಿನ ಎಲೆಗಳನ್ನು ಕೂಡ ಸೇರಿಸಿ ಚೆನ್ನಾಗಿ ಫ್ರೈ ಮಾಡ್ಕೊಂಡು, ಫ್ರೈ ಆದ ನಂತರ ಇದಕ್ಕೆ ಕಟ್ ಮಾಡಿ ಇಟ್ಕೊಂಡಿರೋ ಹೀರೆಕಾಯಿನ ಸೇರಿಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಆಡ್ ಮಾಡ್ಕೊಂಡು ಒಂದು ಅರ್ಧ ಗ್ಲಾಸಸ್ ಅಷ್ಟನ್ನೇ ನಾನಿಲ್ಲಿ ನೀರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಯಾಕೆಂದ್ರೆ ಹೀರೆಕಾಯಿ ನೀರು ಬಿಟ್ಕೊಳ್ಳೋದ್ರಿಂದ ತುಂಬಾ ನೀರನ್ನ ಸೇರಿಸ್ಕೊಳ್ಳೋದು ಬೇಡ. ಸ್ವಲ್ಪ ನೀರನ್ನ ಸೇರಿಸಿ ನಾನಿಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಇದನ್ನ ಬೇಯಲಿಕ್ಕೆ ಬಿಡ್ತೀನಿ. ಇನ್ನು ಯಾರು ಮನೆ ಒಳಗಿಲ್ಲ, ಎಲ್ಲ ಟೆರೆಸ್ ಮೇಲೆ ಇದ್ದಾರೆ. ಹಾಗಾಗಿ ನಾನು ಕೂಡ ಮೇಲೆ ಹೋಗೋಣ ಅಂತ ಹೇಳಿ ಹೀರೆಕಾಯಿನ ಬೇಯಲಿಕ್ಕಿಟ್ಟು ಹೋಗ್ತಾ ಇದ್ದೀನಿ. ಅಮ್ಮ ಕರ್ಟನ್ ಎಲ್ಲ ಓಪನ್ ಇಟ್ಟು ಹೋಗಿದ್ದಾರೆ. ಯಾಕೆಂದ್ರೆ 6 ಗಂಟೆ ಆದ ನಂತರ ಸೊಳ್ಳೆ ಕೂಡ ಜಾಸ್ತಿ ಅಲ್ವಾ, ಹಾಗಾಗಿ ಸ್ವಲ್ಪ ಕರ್ಟನ್ ಎಲ್ಲ ಹಾಕಿಟ್ಟು ಗುಡ್ ನೈಟ್ ಲಿಕ್ವಿಡ್ ಕೂಡ ಆನ್ ಮಾಡಿಟ್ಟು ನಾನು ಕೂಡ ಮೇಲೆ ಹೋಗ್ತಾ ಇದ್ದೀನಿ. ಮೇಲ್ಗಡೆ ಮಕ್ಕಳು ಆಟ ಆಡ್ತಾ ಇದ್ದಾರೆ, ಅಮ್ಮ ಕೂಡ ಕೂತ್ಕೊಂಡು ನೋಡ್ತಾ ಇದ್ದಾರೆ. ಸೊ ಅಮ್ಮ ಅಲ್ಲೇ ಹೊರಗಡೆ ವಾಕ್ ಕೂಡ ಮಾಡ್ಕೊಳ್ತಾರೆ. ಇನ್ನೇನು ಹಸ್ಬೆಂಡ್ ಬಂದಿದ್ರು, ಬೆಳಿಗ್ಗೆ ಎದ್ದು ಊರಿಗೆ ಹೋಗಕ್ಕೆ ಅಂತ ಹೇಳಿ ರೆಡಿಯಾಗಿ ಹೋಗ್ತಾ ಇದೀವಿ. ಸೊ ಆರಾಮಾಗಿ ಇಷ್ಟು ದಿನ ಕಳೆದಿದ್ದಾಯ್ತು. ಈಗ ಮತ್ತೆ ಮನೆಗೆ ಹೋಗ್ಬೇಕಾದ್ರೆ ತುಂಬಾನೇ ಬೇಜಾರು ರಿಟರ್ನ್ ಹೋಗುವಾಗ. ನೀನ್ ಆಂಟಿ ಮನೆಗೆ ಕೂಡ ಹೇಳ್ಬಿಟ್ಟು ಹೋಗೋಣ ಅಂತ ಹೇಳಿ ಹೋಗಿದ್ದೆ. ಹಸ್ಬೆಂಡ್ ಆಲ್ರೆಡಿ ಕಾರಲ್ಲಿ ಕೂತ್ಕೊಂಡು ಕಾಯ್ತಾ ಇದಾರೆ, ಲೇಟ್ ಆಗುತ್ತೆ ಹೋಗೋಣ ಬನ್ನಿ ಅಂತ ಹೇಳಿ. ಹಾಗಾಗಿ ಇನ್ನೇನು ಹೋಗ್ತಾ ಇದ್ವಿ. ಮನೆಗೆ ಹೋಗೋದೊಳಗೆ ಮಧ್ಯಾಹ್ನ ಆಗುತ್ತೆ. ಇನ್ನೇನು ಅವತ್ತು ಸಂಜೆನೆ ನಮ್ಗೆ ಒಂದು ಮ್ಯಾರೇಜ್ ಫಂಕ್ಷನ್ ಅಟೆಂಡ್ ಮಾಡ್ಲಿಕ್ಕಿತ್ತು, ಅದು ಕೂಡ ಮಂಗಳೂರಲ್ಲಿ. ಪುನಃ 1 ಅವರ್ ಜರ್ನಿ ಕೂಡ, ಮೊದ್ಲೇ ಜರ್ನಿ ಮಾಡಿ ಸಾಕಾಗಿ ಹೋಗಿತ್ತು, ಪುನಃ ಜರ್ನಿ ಮಾಡ್ಬೇಕಂತ ಹೇಳಿ ತುಂಬಾನೇ ಕಷ್ಟ. ಇನ್ನೇನ್ ಮಾಡೋದು, ಇನ್ವೈಟ್ ಮಾಡಿದ್ಮೇಲೆ ಹೋಗದೆ ಇರ್ಲಿಕ್ಕೆ ಕೂಡ ಚೆನ್ನಾಗ್ ಅನ್ಸಲ್ಲ. ಹಾಗಾಗಿ ನಾನು ಹಸ್ಬೆಂಡ್ ಮಕ್ಳು ಕೂಡ ರೆಡಿಯಾಗಿ ಕಾರಲ್ಲಿ ಹೋಗ್ತಾ ಇದ್ವಿ. ನಾವು ಹೋಗೋದ್ರೊಳಗೆ ಫಂಕ್ಷನ್ ಕೂಡ ಆಲ್ರೆಡಿ ಸ್ಟಾರ್ಟ್ ಆಗಿತ್ತು.
मोगाचें न्हू 2.5 लाख वयर जावन स्टार्ट जावचो ताका पळयत आसतनाय आमकां खुशी जाता पळोवंक कसो आसा. व्हेरी गुड. तांकां एक घट्ट दोन ताळयो दिवया आनी बरें मागया. तांकां एक घट्ट चार ताळयो दिवच्याक तुमचे लागीं विनंती. देडे आनी देडयो प्लीज रायज, उबी रावया.
ಇನ್ನೇನು ಮದುಮಗಳಿಗೆ ಸ್ಯಾರಿ ಉಡ್ಸೋ ಟೈಮ್ ಇತ್ತು. ಹಾಗಾಗಿ ಆ ಟೈಮ್ನಲ್ಲಿ ನಮ್ಗೆ ಊಟ ಮಾಡ್ಲಿಕ್ಕೆ ಅವಕಾಶ ಇತ್ತು. ಹಾಗಾಗಿ ನಾವು ಊಟನ ಮಾಡ್ಕೊಳ್ತಾ ಇದ್ವಿ.
ಹಾಗೆ ಸಾಲಡ್ ನೀವು ನೋಡ್ಬೋದು, ಬೀಟ್ರೂಟ್ ಮತ್ತೆ ಮಿಕ್ಸ್ಡ್ ಫ್ರೂಟ್ ಮತ್ತೆ ಇನ್ನೊಂದೇನೋ ಸಾಲಡ್ ಇತ್ತು, ತುಂಬಾನೇ ಚೆನ್ನಾಗಿತ್ತು. ಅದು ಕೂಡ ಟೇಸ್ಟ್ ಮಾಡಿದ್ವಿ. ಇನ್ನು ಊಟ ಮುಗಿಸ್ಕೊಂಡು ಅದಾದ್ಮೇಲೆ ನೆಕ್ಸ್ಟ್ ಐಸ್ ಕ್ರೀಮ್ ಕೂಡ ಇತ್ತು, ಐಸ್ ಕ್ರೀಮ್ ನ ತಿಂದ್ವಿ. ಎಲ್ಲ ಊಟ ಎಲ್ಲ ಆದ್ಮೇಲೆ ಕೊನೆಗೆ ಪಾನ್ ಕೂಡ ಇತ್ತು. ಪಾನ್, ನಾನ್ ವೆಜ್ ಊಟ ಆದ್ಮೇಲೆ ಪಾನ್ ತಿನ್ಲಿಕ್ಕೆ ತುಂಬಾನೇ ಚೆನ್ನಾಗಿರುತ್ತೆ, ಡೈಜೆಷನ್ಗೆ ಕೂಡ ತುಂಬಾನೇ ಒಳ್ಳೇದಲ್ವ. ಸೊ ಪಾನ್ ಕೂಡ ನಾನು ತುಂಬಾನೇ ಇಷ್ಟಪಟ್ಟು ತಿಂತೀನಿ. ಊಟ ಎಲ್ಲ ಮುಗಿಸಿ ನಂತರ ನಾವು ಅವರಿಗೆ ವಿಶ್ ಮಾಡಿ ಮನೆಗೆ ರಿಟರ್ನ್ ಬಂದ್ವಿ. ಆಲ್ರೆಡಿ ಟೈಮ್ 10 ಗಂಟೆ ಆಗಿತ್ತು ಅಲ್ಲಿಂದ ಹೊರಡುವಾಗ್ಲೇನೆ. ಹಾಗಾಗಿ ಅವ್ರಿಗೆ ಹೇಳಿ ವಿಶ್ ಮಾಡಿ ನಾವು ಬೇಗನೆ ರಿಟರ್ನ್ ಬಂದ್ವಿ. ಸೊ ವಿಡಿಯೋ ಹೊಸದಾಗಿ ಯಾರಾದ್ರೂ ನೋಡ್ತಾ ಇದ್ರೆ ಪ್ಲೀಸ್ ನನ್ನ ಚಾನಲ್ನ subscribe ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಇದರಿಂದಾಗಿ ನಾನು ಹಾಕೋ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಸಿಗುತ್ತೆ. ಆಲ್ರೆಡಿ subscribe ಆಗಿರೋ ದಯವಿಟ್ಟು ವಿಡಿಯೋವನ್ನ ಫುಲ್ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ನನಗೆ ಕಮೆಂಟ್ಸ್ ಮೂಲಕ ತಿಳಿಸ್ಕೊಡಿ. ನಾವು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye bye.